ರಾಜ್ಯದ ಜನತೆಗೆ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು ಕೋರ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾದ ದೀನ ದಲಿತರ ನಾಯಕ, ಡಿ ಬಾಸ್ ಅಂತ ಹೆಸರು ಬಿರುದು ಪಡೆದುಕೊಂಡ ದೇವೇಂದ್ರಪ್ಪ ಅವರಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಕಟ್ಟಡ ಕಾರ್ಮಿಕರ ಅಧ್ಯಕ್ಷ ಆದ ದೇವೇಂದ್ರ ಅವರು ಭಾರಿ ಧನ ಸಹಾಯವನ್ನು ಬಡವರ ಬಗ್ಗೆ ಮಾಡ್ತಾರೆ. ಅದಕ್ಕೆ ನಾನು ಭಾರಿ ಅಭಿನಂದಿಸ್ತೀನಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ನೋಡಿ, ಈ ಕಾರ್ಡನ್ನು ತುಂಬ ಜನ ಅದರ ದುರುಪಯೋಗ ಪಡ್ಕೊತಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಎಲ್ಲರ ಕಾರ್ಡ್ ವಿತರಣೆ ಮಾಡಬೇಕಂತ ನಾನು ಕೋರ್ಕೊಳ್ತೇನೆ. ನಮಸ್ಕಾರ.
ರಂಜಾನ್ ಹಬ್ಬದ ಶುಭಾಶಯಗಳು ಹಾಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಕಟ್ಟಡ ಕಾರ್ಮಿಕ ಸಂಘನ ಪ್ರಾರಂಭ ಮಾಡಿ ಇಲ್ಲಿಗೆ 4 ವರ್ಷವಾಯಿತು. ನಾವು ಎಲ್ಲರೂ ಸಹ ಸದಸ್ಯರು, 300 ಜನ ಸದಸ್ಯರು ಈ ಸಂಘದಲ್ಲಿ ಇದ್ದೀವಿ. ಎಲ್ಲರೂ ಸೇರಿ ಒಮ್ಮತದಿಂದ ನಮ್ಮ ಕಷ್ಟಗಳಿಗೆ ಯಾರು ಸ್ಪಂದಿಸ್ತಾರೋ ಅವತ್ತಿನ ದಿನಗಳಲ್ಲಿ ಇವತ್ತಿನ ತನಕನೂ ಸ್ಪಂದಿಸುವಂಥ ವ್ಯಕ್ತಿಯಾಗಿ ನಮ್ಮ ಅಧ್ಯಕ್ಷರಾದ ದೇವೇಂದ್ರಪ್ಪ ಅವರನ್ನ ಆಯ್ಕೆ, ಅಂದರೆ ಎಲ್ಲರೂ ಸಹ ಒಟ್ಟಾರೆಯಾಗಿ ಸಹಮತದಿಂದ ಆಯ್ಕೆ ಮಾಡಿದ್ವಿ. ಇಲ್ಲಿ ತನಕನೂ ಯಾವುದೇ ಥರ ಸಂಘದಲ್ಲಿ ಯಾವುದೇ ಥರ ಗೊಂದಲ ಇಲ್ದಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ರೀತಿ ಇದೇ ಥರನೇ ನಡ್ಸ್ಕೊಂಡು ಹೋಗ್ತೀವಿ ಅಂತ ಎಲ್ಲರೂ ಸಹ ಒಂದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಅದೇ ರೀತಿ ಕಾರ್ಡನ್ನು ಯಾರಿಗೆ ಮಾಡ್ಕೊಡ್ಬೇಕು ಅನ್ನೋ ವ್ಯಕ್ತಿ, ಸೂಕ್ತವಾದ ವ್ಯಕ್ತಿಗಳಿಗೆ, ಕೆಲಸ ಮಾಡೋಂಥವರಿಗೆ ಮಾತ್ರ ಮಾಡ್ಕೊಡ್ತಾ ಇದೀವಿ ಅನ್ನೋದು ನಾವು ಈ ಮುಖಾಂತರ ಭರವಸೆನ ಕೊಡ್ತಾ ಇದ್ವಿ. ಸರ್ಕಾರದಿಂದ ನಮಗೆ 2 ವರ್ಷದಿಂದ ಸ್ಕಾಲರ್ಶಿಪ್ ಒಂದು ಬಂದಿಲ್ಲ. ಅದನ್ನು ನಾವು ರಾಜ್ಯ ಮಟ್ಟಕ್ಕೆ ಸಮೇತ ಅರ್ಜಿ ನಮ್ಮ ಸಂಘದ ಮುಖಾಂತರ ಜಿಲ್ಲಾಧ್ಯಕ್ಷ ಮುಖಾಂತರ ರವಾನೆ ಮಾಡಿದ್ದೀವಿ ರಾಜ್ಯಾಧ್ಯಕ್ಷರಿಗೆ. ಆಮೇಲೆ ಈ ಸಚಿವರಿಗೂ ಸಹಿತ ಒಂದು ಲೆಟರ್ನ ಕಳಿಸಿದ್ದೀವಿ ಕಳೆದ ತಿಂಗಳಲ್ಲಿ. ಮತ್ತೆ ಬೇರೆ ಥರ ನಮ್ಮ ಸಂಘದಲ್ಲಿ ಯಾವುದೇ ಥರ ಇಲ್ಲಿ ತನಕ ಯಾವುದೇ ಒಡಕಾಗಿಲ್ಲ. ಒಳ್ಳೆಯ ಒಗ್ಗಟ್ಟಿನಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಇಮ್ರಾನ್ ಭಾಯ್.
ಅಧ್ಯಕ್ಷರ ಬಗ್ಗೆ ಏನು ಹೇಳಿ ಮಾತಾಡ್ರಿ.
Video
ಸ್ವಲ್ಪ ಜೋರಾಗಿ ಬರ್ಬೇಕು ವಯಸ್ಸು. ಸ್ಟಾಪ್.
ನಾಡಿನ ಸಮಸ್ತ ಮತ್ತು ಜನತೆಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ.